ಹಾಯ್ ಸ್ನೇಹಿತರೆ, welcome back to my channel Arpita creation. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ವಿಡಿಯೋನ ಎಂಟು ತನಕ ವಾಚ್ ಮಾಡಿ. ನೋಡಿ, ಆರೇಳೆ ದಾರನ ತೊಗೊಂಡಿದ್ದೀನಿ, ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ ಬಟ್ಟೆ ಮೇಲೆ. ಮತ್ತು ಇವಾಗ ಇನ್ನೊಂದು ಸತಿ ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡು ಸತಿ ಸಿಂಗಲ್ ಕ್ರೋಶ ಆದರೂ ಅನ್ಬೋದು, ಲಾಕ್ ಆದರೂ ಅನ್ಬೋದು ಸ್ನೇಹಿತರೆ. ಇದೇ ಥರ ನಾವು ಫಸ್ಟ್ ಸ್ಟೆಪ್ಪನ್ನು ಹಾಕೋಬೇಕಾಗುತ್ತೆ. ನಾನಿಲ್ಲಿ ಮತ್ತೆ ನಾಲ್ಕು ಚೈನ್ನ ಹಾಕ್ಕೊತೀನಿ. ನಾಲ್ಕು ಚೈನ್ ಆದಮೇಲೆ ನಾವು ಬಟ್ಟೆ ಮೇಲೆ ನೋಡಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿನ ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಬಟ್ಟೆ ಎಳೆದ್ರೆ ಒಂಥರ ರಿಂಕಲ್ಸ್ ಥರ ಬರುತ್ತೆ, ಚೆನ್ನಾಗಿ ಬರಲ್ಲ ಸೀರೆ ಮೇಲೆ ಹಾಕಿದರೆ. ನೋಡಿಕೊಂಡು ಹಾಕೋಬೋದು, ಸ್ವಲ್ಪ ಲೂಸಾಗಿ ಪ ಆದರೆ ಪರವಾಗಿಲ್ಲ. ನಾನು ಮತ್ತೆ ಇದೇ ನಾಲ್ಕು ಚೈನ್ನ ಹಾಕ್ಕೊಂಡಿದ್ದೀನಲ್ವ, ಮತ್ತು ನಾನಿಲ್ಲಿ ನೋಡಿ ಮತ್ತೆ ಚೈನ್ಗಳು ಹಾಕೋತಾ ಇದ್ದೀನಿ. ಇದೇ ಥರ ಡಿಸೈನ್ ನಾವು ನಾವು ಮಾಡಿದರೆ ಸೀರೆಗೆ ತುಂಬ ಲುಕ್ ಕೊಡುತ್ತೆ ಸ್ನೇಹಿತರೆ. ಮತ್ತು ನಾಲ್ಕು ಚೈನ್ ಹಾಕ್ಕೊಂಡಿದ್ದೀನಿ. ನಾಲ್ಕು ಚೈನ್ ಹಾಕಿಬಿಟ್ಟು ಅದರ ಪಕ್ಕದಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಲಾಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶ ಮಾಡಿದ್ದೀನಲ್ಲ, ಮತ್ತೆ ಇವಾಗ ಮತ್ತೆ ಚೈನ್ ಹಾಕ್ಕೊತೀನಿ. ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ ಆದಮೇಲೆ ಮತ್ತೆ ಇನ್ನೊಂದು ಸತಿ ಸಿಂಗಲ್ ಕ್ರೋಶನ ಸಿಂಗಲ್ ಕ್ರೋಶ ನಾವು ಸ್ಟಾರ್ಟಿಂಗಲ್ಲಿ ಏನೋ ಮಣಿ ಬೀಡ್ಸ್ನ ಬಳಸ್ತಾ ಇಲ್ಲ ಸ್ನೇಹಿತರೆ, ಅಂದರೆ ಮಣಿನ ಬಳಸ್ತಾ ಇಲ್ಲ ನಾನು. ಮಣಿ ಬಳಸಿದರೆ ಕೆಲವರು ಮಣಿ ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಹಾಗಾಗಿಬಿಟ್ಟು ನಾನಿಲ್ಲಿ ಮಣಿನ ಬಳಸ್ತಾ ಇಲ್ಲ. ಯಾಕೆಂದರೆ ನಾವು ಗೋಲ್ಡ್ ಕಲರ್ ಮಣಿ ಹಾಕೋದ್ರಿಂದ ಕೆಲವು ಮಣಿಗಳು ಕಲರ್ ಹೊರಟೋಗುತ್ತೆ. ಹಾಗಾಗಿಬಿಟ್ಟು ನಾನು ಸಿಂಪಲಾಗಿ ಮಣಿ ಬಳಸಲಾರ್ದೆ ಕ್ರೋಶ ಕುಚ್ಚನ್ನು ಹೇಗೆ ಡಿಸೈನ್ ಮಾಡ್ಬೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೆ ಚೈನ್ನ ನಾಲ್ಕು ನಾಲ್ಕು ಚೈನ್ ಹಾಕಿಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಇದೇ ಥರ ನಾವು ಫಸ್ಟ್ ಸ್ಟೆಪ್ಪನ್ನು ಸೀರೆಗೆ ಹಾಕ್ಕೊಂಡ್ರೆ ಫಸ್ಟ್ ಸ್ಟೆಪ್ಪನ್ನು ಇದೇ ಥರ ಸೇಮು ನಾಲ್ಕು ನಾಲ್ಕು ಚೈನ್ ಹಾಕಿಬಿಟ್ಟು ಲಾಕನ್ನು ಮಾಡ್ಕೋಬೇಕು. ನಿಮ್ಗೆ ಬೇಕಂದರೆ ಐದು ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ನಾಲ್ಕು ನಾಲ್ಕು ಚೈನ್ ಹಾಕಿಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ಬರಬೇಕು ಫಸ್ಟ್ ಸ್ಟೆಪ್ಪು. ನೋಡಿ ಹೇಗೆ ಕಾಣಿಸ್ತಾ ಇದೆ, ಒಂದೇ ಸಮಯವಾಗಿದೆ. ಸ್ವಲ್ಪ ದೂರ ಹಾಕ್ಕೊತೀನಿ ಸ್ನೇಹಿತರೆ. ಸ್ವಲ್ಪ ದೂರ ಹಾಕಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಫಸ್ಟ್ ಸ್ಟೆಪ್ಪು ಈ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದೂರ ಥ್ರೆಡ್ಡನ್ನು ಇವಾಗ ಲಾಸ್ಟಲ್ಲಿ ಕಟ್ನ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಕಟ್ಟಾದಮೇಲೆ ಸೆಕೆಂಡ್ ಸ್ಟೆಪ್ಗೆ ರೆಡಿ ಮಾಡ್ಕೋಬೇಕು ನಾವು. ನೋಡಿ, ಫಸ್ಟ್ ಸ್ಟೆಪ್ಪು ಈ ಥರ ಕಾಣಿಸ್ತಾ ಇದೆ. ಇವಾಗ ಸೆಕೆಂಡ್ ಸ್ಟೆಪ್ಗೆ ನಾನು ಸೇಮ್ ಅಂದರೆ ನನ್ನ ಹತ್ರ ಇರೋ ದಾರಗಳೇ ಸೀರೆಗೆ ಕುಚ್ಚು ಕಟ್ಟಿ ಉಳ್ಕೊಳ್ಳುತ್ತಲ್ಲ ಆ ದಾರನೇ ನಾನು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಗೋಲ್ಡ್ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಫಸ್ಟು ಲಾಕ್ ಮಾಡಿದೇವಲ್ಲ ಅದ್ರ ಮೇಲೆ ಲಾಕ್ ಮಾಡಿ ಮತ್ತು ನಾವು ಸ್ಟಾರ್ಟಿಂಗಲ್ಲಿ ಐದು ನಾಲ್ಕು ಚೈನ್ ಹಾಕಿದ್ದೇವಲ್ಲ, ನಾಲ್ಕು ಚೈನ್ ಮೇಲೆ ಕರೆಕ್ಟಾಗಿ ನೋಡಿಕೊಂಡು ನಾಲ್ಕು ಚೈನ್ನ ಹಾಕಿಬಿಟ್ಟು ಅದರ ಮೇಲೆ ಕರೆಕ್ಟಾಗಿ ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ಥರ ಲಾಕನ್ನು ಮಾಡ್ಕೋಬೇಕು. ಈ ಥರ ಲಾಕ್ನ ಮಾಡಿದ್ಮೇಲೆ ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ, ಇನ್ನೊಂದು ಪಕ್ಕದಲ್ಲಿ ನಾಲ್ಕು ಚೈನ್ ಇದೆಯಲ್ಲ ಅದಕ್ಕೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಸೂಜಿ ಮೇಲೆ ದಾರ ತಗೊಂಡು ಅದರ ಪಕ್ಕದಲ್ಲಿ ನಾಲ್ಕು ಚೈನ್ ಇದೆ ಅಲ್ವಾ, ಅದರ ಮೇಲೆ ತ್ರಿಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅಂದರೆ ಸೂಜಿ ಮೇಲೆ ಡಬಲ್ ಸತಿ ದಾರ ತಗೊಂಡು ತ್ರಿಬಲ್ ಕ್ರೋಶ. ಮತ್ತು ನೋಡಿ ಇವಾಗ ಈ ಥರ ಮಾಡಿ ಸೂಜಿ ಮೇಲೆ ಮೂರು ಚೈನ್ನ ಹಾಕ್ಕೊತೀನಿ. ಮೂರು ಚೈನ್ ಹಾಕಿಬಿಟ್ಟು ನಾಲ್ಕು ಚೈನ್ ಹಾಕಿದ್ದೀನಿ ನಾನು. ನಾಲ್ಕು ಚೈನ್ ಹಾಕಿ ಅದೇ ತ್ರಿಬಲ್ ಕ್ರೋಶ ಮಾಡಿದೇವಲ್ಲ ಅದಕ್ಕೆ ಒಂದು ಲಾಕನ್ನು ಮಾಡ್ಕೊತಾ ಇದ್ದೀವಿ. ನೋಡಿ ಈ ಥರ ಕಾಣಿಸುತ್ತೆ ಡಿಸೈನು. ಸೂಜಿ ಮೇಲೆ ಮತ್ತೆ ಎರಡು ಸತಿ ದಾರ ಸೂಜಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ಡಿಸೈನ ಮಾಡ್ಕೋಬೇಕು. ಮತ್ತು ನಾಲ್ಕು ಚೈನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಮೂರು ಚೈನ್ ಹಾಕೋಬಹುದು ಸ್ನೇಹಿತರೆ. ಮೂರು ಚೈನ್ ಬೇಡ ಅಂದರೆ ನೀವು ಅಲ್ಲಿ ಬೀಡ್ಸ್ನ ಬಳಸ್ಬೋದು. ನಾನು ನೋಡಿ ಈ ಥರ ಡಿಸೈನ್ನ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ಡಿಸೈನ್ ತುಂಬ ಲುಕ್ ಕೊಡುತ್ತೆ ಸ್ನೇಹಿತರೆ ಇದು. ಮತ್ತು ನಾನು ಸೂಜಿ ಮೇಲೆ ದಾರ ಸುತ್ತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ನೋಡಿ ಹೀಗೆ ಹಾಕೋಬೇಕು. ಒಂದು ಇದರಲ್ಲಿ ಎಷ್ಟು ಕಂಬಗಳು ಬರುತ್ತೆ ಅಂದರೆ ನಮಗೆ ಆರ್ಚ್ ಮಾಡೋಕ್ಕೆ ಎಷ್ಟು ಕಂಬಗಳು ಬೇಕು ಅಂತ ನೋಡಿಕೊಂಡು ಹಾಕೋಬೇಕು. ನೀವು ನೋಡಿ ಹೀಗೆ ಕಾಣಿಸ್ತಾ ಇದೆ, ಸ್ವಲ್ಪ ನಾನು ಪಿಕೌಟ್ ಥರ ಕಾಣಿಸ್ತಾ ಇದೆ. ಹಾಗಾಗ್ಬಿಟ್ಟು ಈ ಡಿಸೈನ್ ಚೆನ್ನಾಗಿರುತ್ತೆ. ಮತ್ತು ಸೂಜಿ ಮೇಲೆ ದಾರ ಸುತ್ತಿ ದಾರನ ಎಳ್ಕೊಂಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ನೋಡಿ ಇದೇ ಥರ ನಾವು ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಅದೇ ತ್ರಿಬಲ್ ಕ್ರೋಶಗೆ ಒಂದು ಸಿಂಗಲ್ ಕ್ರೋಶ, ಅದೇ ತ್ರಿಬಲ್ ಕ್ರೋಶ ಮಾಡಿರ್ತೇವಲ್ಲ ಅದಕ್ಕೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬಹುದು ನಾವು. ಬೆ ಅಂದರೆ ಮಣಿನ ಹಾಕ್ಕೊಂಡಿಲ್ಲ ನಾನು, ಪಿಕೌಟ್ ಥರ ಕಾಣಿಸಿದ್ರೆ ಒಂಥರ ಡಿಫ್ರೆಂಟ್ ಆದ ಡಿಸೈನ್ ಕಾಣಿಸುತ್ತೆ ಅಂದ್ಬಿಟ್ಟು ಈ ಡಿಸೈನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತು ನೋಡಿ ನಾಲ್ಕು ಚೈನ್ ಹಾಕಿಬಿಟ್ಟು ಅದೇ ತ್ರಿಬಲ್ ಕ್ರೋಶಗೆ ಒಂದು ಸಿಂಗಲ್ ಕ್ರೋಶ ನೋಡಿ ಈ ಥರ ಫುಲ್ಲು ಒಂದು ಆರ್ಚಲ್ಲಿ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ ನಾನು. ಮತ್ತು ನಾಲ್ಕು ಚೈನ ಹಾಕಿಬಿಟ್ಟು ಮತ್ತು ಅದಕ್ಕೆ ಒಂದು ಸಿಂಗಲ್ ಕ್ರೋಶ ನೋಡಿ ಇದೇ ಥರ ಫುಲ್ಲು ಆರ್ಚನ ಇದೇ ಥರ ಕಂಪ್ಲೀಟ್ನ ಮಾಡ್ಕೋಬೇಕು. ನೋಡಿ ಎಷ್ಟು ಬಂದಿದೆ ಅಂತ ನೋಡ್ತಾ ಇದ್ದೀನಿ ನಾನು. ಇನ್ನೊಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಬಂದಿದೆ. ಇನ್ನೊಂದು ಆರ್ಚನ ಹಾಕ್ಕೊತೀನಿ. ಅಂದರೆ ಲಾಸ್ಟಲ್ಲಿ ಏಳನೇ ಕಂಬನ ರೆಡಿನ ಮಾಡ್ಕೊತಾ ಇದ್ದೀನಿ ನೋಡಿ. ಏಳನೇ ಕಂಬ ಹಾಕ್ಕೊಂಡಿದ್ದೀನಿ. ಹಾಕಿದ್ಮೇಲೆ ಮೂರು ನಾಲ್ಕು ಚೈನ್ ಹಾಕಿ ಮತ್ತು ತ್ರಿಬಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶ ನೋಡಿ ಈ ಥರ ಸಿಂಗಲ್ ಕ್ರೋಶ ಮಾಡಿದ್ದೀನಲ್ವ, ನೋಡ್ತಾ ಇರ್ಬೋದು ಈ ಥರ ಬರುತ್ತೆ ನೋಡಿ. ಏಳು ಕಂಬಗಳು ಹಾಕ್ಕೊಂಡಿದ್ದೀನಿ ನಾನು ಟೋಟಲು ಏಳು ಕಂಬ. ಅದರ ಪಕ್ಕದಲ್ಲಿ ನಾಲ್ಕು ಚೈನ್ಗೆ ಒಂದು ಸಿಂಗಲ್ ನಾಟನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಲಾಕ್ ಮಾಡಿದ್ದೇವಲ್ಲ ಫೈ ನಾಲ್ಕು ಚೈನು, ಅದ್ರ ಮೇಲೆ ಇನ್ನೊಂದು ಲಾಕು. ನೋಡಿ ಹೇಗೆ ಕಾಣಿಸ್ತಾ ಇದೆ ಈ ಥರ ಡಿಸೈನು. ಬೀಡ್ಸ್ ಬಳಸಲಾರ್ದೆ ಈ ಡಿಸೈನು ತುಂಬ ಲುಕ್ ಕೊಡುತ್ತೆ ಸ್ನೇಹಿತರೆ. ಮತ್ತು ನಾನು ನಾಲ್ಕು ಚೈನ ಹಾಕಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಲಾಕನ್ನು ಮಾಡಿದ್ದೀವಿ ಅಲ್ಲಿ ಕರೆಕ್ಟಾಗಿ ಅಲ್ಲಿ ಲಾಕನ್ನು ಮಾಡ್ಕೊತೀನಿ. ಅಂದರೆ ನಾವು ಅದು ನಾಲ್ಕು ನಾಲ್ಕು ಚೈನ್ ಹಾಕಿ ಬಿಡ್ತಾ ಇರೋದು ಅಲ್ಲಿ ಕುಚ್ಚನ್ನು ಕಟ್ಟಬೇಕು. ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ. ಸಿಂಗಲ್ ಕ್ರೋಶ ಆದಮೇಲೆ ಸೂಜಿ ಮೇಲೆ ಎರಡು ಸತಿ ದಾರ ಸುತ್ತಿ ಎಳ್ಕೊಂಡು ಬಂದು ಸೂಜಿ ಮೇಲೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಸೇಮ್ ಇದೇ ಥರ ಫಸ್ಟ್ ಆರ್ಚು ಹೇಗೆ ಮಾಡಿದ್ದೇವೆ ನಾವು ಅದೇ ಥರ ಸೆಕೆಂಡು ಆರ್ಚನ್ನು ಮಾಡ್ಕೋಬೇಕಾಗುತ್ತೆ. ಸೇಮು ತ್ರಿಬಲ್ ಕ್ರೋಶ ಮಾಡಿಬಿಟ್ಟು ಮತ್ತು ನಾಲ್ಕು ಚೈನ ಹಾಕಿಬಿಟ್ಟು ಮತ್ತು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಸೇಮ್ ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ನಾನು ಇಲ್ಲಿ ನಾಲ್ಕು ಚೈನ್ನ ಹಾಕ್ಕೊತೀನಿ. ಒಂದು, ಎರಡು, ಮೂರು, ನಾಲ್ಕು ಚೈನ್ ಹಾಕಿ ತ್ರಿಬಲ್ ಕ್ರೋಶಗೆ ಒಂದು ಸಿಂಗಲ್ ಕ್ರೋಶ. ನೋಡಿ ಆರ್ಚನ್ನು ಕಂಪ್ಲೀಟ್ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಫುಲ್ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಒಂದು ಆರ್ಚ್ ಮಾಡೋಕ್ಕೆ ಏಳು ಕಂಬನ ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಂದರೆ ಡಬಲ್ ಕುಚ್ಚು ಕಟ್ಟೋಕ್ಕೆ ಡಬಲ್ ಚೈನ ಬಿಟ್ಕೋಬೋದು. ಇದೇ ಥರ ಕುಚ್ಚು ಕಟ್ಟೋಕ್ಕೆ ರೆಡಿನ ಮಾಡ್ಕೋಬೋದು. ಸೆಕೆಂಡ್ ಸ್ಟೆಪ್ಪು ಇವಾಗ ಮಧ್ಯೆ ಇದೇ ಚೈನ್ ಬಿಟ್ಟಿದ್ದೇವಲ್ಲ ಅಲ್ಲಿ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನೋಡಿ ಕುಚ್ಚು ಕಟ್ಟದ ಮೇಲೆ ಹೀಗೆ ಕಾಣಿಸ್ತಾ ಇದೆ. ನನ್ನ ಹತ್ರ ಯಾವ ಕಲರ್ ಇದೆ ಆ ಕಲರಿಂದ ಜಾಸ್ತಿ ಕಲರ್ ಮಿಕ್ಕಿದ್ರಿಂದ ನಾನು ಆ ಕಲರು ಹಾಕಿಬಿಟ್ಟು ಕುಚ್ಚನ್ನು ಕಟ್ಟಿದ್ದೀನಿ ಸ್ನೇಹಿತರೆ. ನೀವು ಸೀರೆ ಮ್ಯಾಚಿಂಗು ಕುಚ್ಚನ್ನು ಕಟ್ಕೊಳ್ಳಿ. ತುಂಬ ಈಸಿಯಾದ ಡಿಸೈನು, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆದ ಡಿಸೈನ್ ಇದು. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಟು ತನಕ ವಾಚ್ ಮಾಡಿ. ಮತ್ತೆ ಸಿಗ್ತೀನಿ ಎಲ್ಲರಿಗೂ. ಧನ್ಯವಾದಗಳು ಸ್ನೇಹಿತರೆ.